ಏನಪ್ಪ ಮೈಕ್ ಮೈಕ್ ಕೊಡಿ ಸಿ ಸಿ ಎಲ್ ಅಂಡ್ ಸ್ಟೇಟ್ ಅವಾರ್ಡ್ನು ಬ್ಯಾಲೆನ್ಸ್ ಮಾಡಬಹುದಾ ಅಂದ್ರೆ ಯಾವ ತರ ಎರಡು ಒಂದೇ ಇಕೋಲಾ ಅಂತ ಅಂತ ಅಂದ್ರೆ ಅಂದ್ರೆ ಕಪ್ಪು ರಿಜೆಕ್ಟ್ ಮಾಡಿದ್ರೆ ಅಂದ್ರೆ ಅದು ಸಿ ಸಿ ಎಲ್ ಅಲ್ಲ ಅಂತಂದ್ರಲ್ಲ ಸರ ಹ್ಮ್ ಸಿ ಸಿ ಎಲ್ ಕಪ್ ಅಲ್ಲ ಅಂದೆ ಅಲ್ಲ ಸ್ಟೇಟ್ ಅವಾರ್ಡ್ ಒಬ್ಬ ಕಲಾವಿದರಿಗೆ ಕೊಡುವಂತ ಒಂದು ನಮ್ಮ ರಾಜ್ಯದಿಂದ ಕೊಡುವಂತಹ ಒಂದು ಗೌರವನಾಯಿತ ಇಲ್ಲಿ ಯಾವ್ದಾರ ಸ್ಟೇಟ್ ಅವಾರ್ಡ್ ಇಂಟರ್ವ್ಯೂ ಅಂತ ಇದೆಯನಪ್ಪ ಹೇಳಿ ಆ ಎಲ್ಲಿ ಯಾವ್ದು ಮಾತಾಡ್ಬೇಕು ಅದೇ ಥರ ಮಾತಾಡಬೇಕು ಅದರಲ್ಲಿ ಒಂದು ಪತ್ರ ಬರ್ದಿದೀನಿ ಆ ಪತ್ರನ ಇನ್ನೊಂದ್ ಸತಿ ಬೇಕಾದ್ರೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ ಕನ್ನಡದಲ್ಲಿ ನೀವು ಅದನ್ನು ತುಂಬಾ ಚೆನ್ನಾಗಿ ಓದಿ ಅದ್ರ ಮೇಲೆ ಪ್ರಶ್ನೆಗಳೇ ಬರಬಾರ್ದು ಅದು ನನ್ನ ವೈಯಕ್ತಿಕ ಆ್ಯಂಡ್ ಈ ವೇದಿಕೆ ಅದ ನಾನು ನೀವು ಹೇಳತ್ತಿ ನಾನು ಕೇಳತ್ತಿ ಯಾರು ನಾನು ಹೇಳದ್ನ ಆ ಟಾಪಿಕ್ ಎತ್ತದ್ನ ನಾನು ನೀವು ಕೇಳತ್ತಿಗೆ ನಾನು ಅದನ್ನ ಹೇಳಮ್ಮ ಆ ಟಾಪಿಕ್ ಎತ್ತದ್ನ ನಾನು ಯಾರು ಎತ್ತಿದ್ದು ಅವ್ರು ಕೇಳಿದ್ರು ಇದು ಸ್ಪೀಶಲ್ ಕಪ್ ಅಲ್ಲ ಅಂತಂದೆ ಮುಗೀತಲ್ಲ ಇದು ಆ ವೇದಿಕೆ ಇದು ಹೇಳಿ ವೇದಿಕೆನ ಇದದು ನೀವು ಹೇಳಷ್ಟೇ ಅಲ್ವಾ ಸರ್ ಅದು ಕಪ್ಪ Kxe ಸೈ ಎಲ್ಲಲ್ಲಾ ಪ್ರಶ್ನೆ ಯಾರು ನಾನು ಎತ್ತಿದನಾ ಟಾಪಿಕ್ ಎತ್ತಿದನಾ ಟಾಪಿಕ್ ಈಗ ಅಧಿಕ ಪ್ರಸಂಗ ಯಾಕೆ ಅಧಿಕ ಪ್ರಸಂಗ ಏನಲ್ಲ ಅದು ನನ್ನ ವೈಯಕ್ತಿಕ ನನ್ನ ತುಂಬಾ ಬೆಳೆಬಾಳುವಂತ ಒಂದು ಪತ್ರ ಬರೆದು ಗೌರವಪೂರ್ವಕವಾಗಿ ಮಾತಾಡಿದಾಗ ಆ ಗೌರವಪೂರ್ವಕವಾಗಿ ಅದಲ್ಲೇ ಇರಬೇಕೆ ಹೊರತು ಯು ಕ್ಯಾನ್ ನಾಟ್ ดิಸ್ರೆಸ್ಪೆಕ್ಟ್ ಮೀ ಅಂಡ್ ಆಸ್ ಮೀ ದಿಸ್ ಕ್ವೆಶ್ಚನ್ ವೆನ್ ಐ ಆಮ್ ರೆಸ್ಪೆಕ್ಟಿಂಗ್ ಯು ಸೋ ಮಚ್ ಯು ಕ್ಯಾನ್ ನಾಟ್ ಡು ದಟ್

ವಿಷ್ಣು ಸರ್ ಈಗ ಒಂದು ಕ್ರಿಕೆಟ್ ಆರ್ಗನೈಸಿಂಗ್ ಇಷ್ಟು ದೊಡ್ಡದಾಗಿ ಮಾಡಲ್ಲ ಅಂತ ಹೇಳ್ದೆ ತಾನೆ ಹಲೋ ಸರ್ ಈಗ ನೀವು ನಿಮಗೆ ಏನು ಬೇಕು ಆ ಉತ್ತರ ಕೊಡಬೇಕಾ ಸರ್ ಇಲ್ಲ ಅಂತಂದರೆ ನನ್ನ ಮನಸ್ಸಲ್ಲಿದ್ದು ನಾನು ಬರ್ದಿದ್ದೀನೋ ಬರ್ದಿಲ್ವೋ ನಾನು ಅಷ್ಟು ತುಂಬಾ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ಮಾತಾಡ್ತಾ ಇದೀನಿ ನಾನು ಅಲ್ವಾ ಗೌರವ ಪೂರ್ವಕವಾಗಿ ಮಾತಾಡಿದಾಗ ನಂದು ಏನೋ ಇರುತ್ತೆ ಅದರಲ್ಲಿ ನಿಮಗೆ ಏನು ಉತ್ತರ ಬೇಕು ಅಷ್ಟೇ ಸಿ ಕಪ್ ಅಲ್ಲ ಅಷ್ಟೇ ಸೀಶಲ್ ಕಪ್ ಅಲ್ಲ ಅಷ್ಟೇನೆ ಕಪ್ಪ ಸೀಶಲ್ ಕಪ್ ಇದ್ರ ಕುತ್ಕೊಂಡಿದೀವಲ್ಲ ಇಲ್ಲಿ ಮಾಡಿದ್ಯ ಯಾರು ಆ ಕಪ್ ಮಾಡಿದ್ವಿ ಈಗ ಅಂತ ಸೀಸಲ್ ಕಪ್ ಅಲ್ಲಪ್ಪ ಅದು ಅಂತಂದೆ ಹೋಲಿಕೆ ಮಾಡಿದ್ ಯಾರಪ್ಪ ಇಲ್ಲಿ ಟಾಪ್